ಅನನ್ಯ ಜವಾಬ್ದಾರಿ ವಹಿಸಿರ್ತಕ್ಕಂಥ ಎಲ್ಲರೂ ಇಲ್ಲಿದ್ದಾರೆ. ಈಗಾಗಲೇ ಮಾಬುಲ್ಲಾರು, ಪುಣ್ಯಪಾಲ್ ಅವರು, ದಿವಾಕರ್ ಅವರು ವಿಸ್ತೃತವಾಗಿ ಮಾತಾಡಿದ್ದಾರೆ. ನಿನ್ನೆ ದಿನ ಕಾಂಗ್ರೆಸ್ ಪಕ್ಷದಿಂದ ಪಟ್ಟಣ ಪಂಚಾಯತಿ ಮುಂಭಾಗದಲ್ಲಿ ಒಂದು ಪ್ರತಿಭಟನೆ ಅಂತೇಳಿ ಒಂದು ಹಾಸ್ಯದ ರೂಪದಲ್ಲಿ ಒಂದು ಕಾರ್ಯಕ್ರಮ ನೋಡ್ದಂಗೆ ಆಯ್ತು ನನಗೆ. ದಿನಾಂಕ 14ನೇ ತಾರೀಕು ಕೊಪ್ಪ ಪಟ್ಟಣದ ಎಲ್ಲ ಕುಡಿಯೋ ನೀರು ಬಳಕೆದಾರರ ಒಂದು ಸಭೆ ಕರೆದಿತ್ತು. ಅದು ಭಾಜಪ ಅಲ್ಲ, ಕುಡಿಯೋ ನೀರು ಬಳಕೆದಾರರದ ಒಂದು ಸಭೆ ಕರೆದಿತ್ತು ಕೊಪ್ಪ ಟೌನ್ ಹಾಲ್ನಲ್ಲಿ. ಏನಕ್ಕೆ ಆ ಸಭೆ ಕರೆದಿರೋದು ಅಂತಂದರೆ, ಹಿರಿಕೆರೆ ಮೇಲ್ಭಾಗದಲ್ಲಿ ಒಂದು ಖಾಸಗಿಯವರು ಲೇಔಟ್ ಮಾಡ್ತಿದ್ದಾರೆ. ಆ ಲೇಔಟ್ ಆಗಬಾರ್ದು ಅಂಥೇಳಿ ಕೊಪ್ಪ ಪಟ್ಟಣದ ಬಹುತೇಕ 95 ಭಾಗ, 95% ಮನೆಯವರು ಮತ್ತು ಜನರು ಆ ಲೇಔಟ್ ಆಗಬಾರ್ದು ಅಂಥೇಳಿ ರೈಟಿಂಗ್ನಲ್ಲಿ ಸೈನ್ ಹಾಕಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದರು. ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಆವತ್ತಿನ ದಿನಗಳಲ್ಲಿ ಆ ಲೇಔಟ್ ಕಾಮಗಾರಿ ನಿಂತಿತ್ತು. ಆ ನಂತರದಲ್ಲಿ ಮತ್ತೆ ನಮ್ಮ ನಾಯಕರಾದ ಜೀವರಾಜ್ ಅವರ ನೇತೃತ್ವದಲ್ಲಿ ಎಲ್ಲರ ಅಭಿಪ್ರಾಯ ತಗೊಂಡು ಅವತ್ತು ಇಡೀ ಕೊಪ್ಪ ಪಟ್ಟಣ ಬಂದ್ಗೆ ಕರೆ ಕೊಟ್ಟಾಗ ಸ್ವಯಂ ಪ್ರೇರಿತವಾಗಿ ಪ್ರತಿಯೊಬ್ಬರು ಎಲ್ಲೂ ಕೂಡ ಪಕ್ಷ, ಜಾತಿ, ಮತ ಭೇದ ಏನೂ ಇಲ್ಲದೇ ಸರ್ವರು ಕೂಡ ಸಹಕಾರ ಕೊಟ್ಟು ಈ ಲೇಔಟ್ ಆಗಬಾರ್ದು ಅಂತೇಳಿ ಅವತ್ತಿನ ದಿನ ಬಂದು ಕೂಡ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಂತೆ ಮಳೆಗಾಲ ಕಳೆದಿರೋದ್ರಿಂದ ಆ ಲೇಔಟ್ ಕಾಮಗಾರಿ ನಿಂತಿತ್ತು. ಈಗ ಸಡನ್ಲಿ 15-20 ದಿನದಿಂದ ಆ ಲೇಔಟ್ ಕಾಮಗಾರಿ ಮತ್ತೆ ಪ್ರಾರಂಭವಾದಾಗ ಮತ್ತೆ ಕೊಪ್ಪ ಪಟ್ಟಣದ ಜನ ಏನು ನೀವು ಏನು ಮಾಡ್ತಾಯಿದ್ದೀರಿ ಅಂತ ಕೇಳಿದಾಗ ಸಾರ್ವಜನಿಕರ ಅಭಿಪ್ರಾಯ ಕೇಳಲಿಕ್ಕೆ ಅಂತೇಳಿ ಮೊನ್ನೆ 14ನೇ ತಾರೀಕು ಟೌನ್ ಹಾಲ್ನಲ್ಲಿ ಒಂದು ಸಭೆ ಸೇರಿ ಎಲ್ಲರ ಅಭಿಪ್ರಾಯ ಕೇಳಿದಾಗ ಎಲ್ಲರೂ ಏನು ಅಭಿಪ್ರಾಯ ಪಟ್ಟರು ಅಂತಂದರೆ, ಇವತ್ತು ಲೇಔಟ್ ಆಗ್ತಾಯಿದೆ, ಇವತ್ತು ಮನೆ ಆಗಿಲ್ಲ, ಆದರೆ 63 ಸೈಟ್ಗಳಾದರೆ 63 ಮನೆಗಳಾದರೆ ಒಂದು ದಿನಕ್ಕೆ 1,000 ಲೀಟ್ರ್ ನೀರು ಒಬ್ಬರು ಉಪಯೋಗಿಸಿದ್ರೆ ಒಂದು ಮನೆಯವರು 63,000 ಲೀಟ್ರ್ ನೀರು ಒಂದು ದಿನಕ್ಕೆ ವ್ಯಯ ಆಗುತ್ತೆ. ಅದರಲ್ಲಿ 10% ಏನಾದರೂ ಕೆರೆಗೆ ಬಂದರೂ ಕೂಡ 6,000 ಲೀಟ್ರ್ ನೀರು ಮಲಿನ ನೀರು ಕೆರೆಗೆ ಬಂದು ಸೇರುತ್ತೆ. ಯಾವ ಕಾರಣಕ್ಕೂ ಆ ಲೇಔಟ್ ಆಗಬಾರ್ದು ಅನ್ನೋ ಅಭಿಪ್ರಾಯ ಬಹುತೇಕ ಬಂದಂಥವರು ಎಲ್ಲ ಅಭಿಪ್ರಾಯಪಟ್ಟರು. ಅಭಿಪ್ರಾಯಪಟ್ಟ ಹಿನ್ನೆಲೆಯಲ್ಲಿ ಒಂದು ಹಿರಿಕೆರೆ ಕುಡಿಯುವ ನೀರಿನ ಬಳಕೆ ನಗರದ ಬಳಕೆದಾರರ ಒಂದು ಸಮಿತಿ ರಚನೆ ಮಾಡಿ ಅದ್ರ ಮುಖಾಂತರ ಮುಂದಿನ ಹೋರಾಟಗಳು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳು ಆಯಿತು. ಆ ನಂತರದಲ್ಲಿ ಈಗ ಏನು ಮಾಬುಲ್ರಾಯರು, ಪುಣ್ಯಪಾಲ್ ಅವರು, ದಿವಾಕರ್ ಮಾತಾಡ್ತಿರ್ಬೇಕಾದ್ರೆ ಹೇಳಿದರು, ನಿನ್ನೆ ದಿನ ಪ್ರತಿಭಟನೆ ಮಾಡಿದರು ಅಂತ. ಪ್ರತಿಭಟನೆ ಉದ್ದೇಶ ಕೊಪ್ಪದ ಜನರಿಗೆ ಗೊತ್ತಾಯಿತು. ಏನು ಉದ್ದೇಶ ಅಂತಂದರೆ, ಅವತ್ತು ಎಲ್ಲಾದರೂ ಆ ಲೇಔಟ್ ನಿಂತುಬಿಟ್ರೆ ನಮಗೆ ಬರುವಂಥ ಆದಾಯ ಕಡಿಮೆ ಆಗುತ್ತೆ ಅಂಥೇಳಿ ಅವರ ಆಲೋಚನೆಯಿಂದ ಮಾಡಿದರು ಅಂತ ಕಾಣುತ್ತೆ. ಯಾಕೆ ಅಂದರೆ ಆ ಪ್ರತಿಭಟನೆ ಮಾಡ್ಬೇಕಾದ್ರೆ ಪ್ರಥಮವಾಗಿ ಭಾಷಣ ಮಾಡುವಂಥ ಒಬ್ಬ ವ್ಯಕ್ತಿ ಹೇಳ್ದ ಅವನು ಏನಂತಂದರೆ, ಅವ್ರು ಪ್ರತಿದಿನವೂ ಪ್ರತಿ ಪ್ರತಿಭಟನೆಯಲ್ಲೂ ಬೈಯೋದಷ್ಟು ಬಿಟ್ಟರೆ ನಾವು ಈ NR ಪುರದಲ್ಲಿ ಇವತ್ತಿಂದ ಮಾರಿ ಜಾತ್ರೆ ಸ್ಟಾರ್ಟ್ ಆಗಿರ್ಬೇಕು, ಇವತ್ತಿಂದಲ್ಲ NR ಪುರದಲ್ಲಿ ಮಾರಿ ಜಾತ್ರೆ. ಆ ಮಾರಿ ಜಾತ್ರೆ ಸ್ಟಾರ್ಟ್ ಆದಾಗ ಒಂದು ಅಸಾದಿಗಳಂತ ಕರೆಸ್ತೀವಿ. ಅಂದರೆ ಮಾರಿ ಮುಂದೆ ಹೋಗಲ್ಲ ಅಂದಾಗ ಅಸಾದಿ ಬೈಲೇಬೇಕು ಮಾರಿಗೆ, ಅವಾಗ ಆ ಮಾರಿ ಮುಂದೋಗುತ್ತೆ. ಆ ಥರದ್ದು ಕಾಂಗ್ರೆಸ್ ಪಕ್ಷದಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ. ಆ ವ್ಯಕ್ತಿ ಬೈಲೇಬೇಕು, ಬೈದೇ ಇದ್ದರೆ ಅವನಿಗೆ ದಿನ ಬೆಳಗ್ಗೆ ಬೈಲೇಬೇಕು. BJPಯವ್ರು ಬೈಬೇಕು, ಇಲ್ಲ BJPಯ ನಾಯಕರನ್ನ ಬೈಬೇಕು, ಇಲ್ಲ ಜೀವರಾಜ್ ಅವ್ರನ್ನ ಬೈಬೇಕು. ಅದಷ್ಟೇ ಅವ್ರದ್ದು ಉದ್ದೇಶ. ಅವ್ರು ಪ್ರಾರಂಭವಾಗಿ ಮಾತಾಡ್ಬೇಕಾದ್ರೆ ಒಂದು ಹೇಳಿದರು, ಈ ಲೇಔಟು 96ರಲ್ಲಿ ಮಾಡಬೇಕಂತ ಅನುಮೋದನೆ ಆಗಿದೆ, ಅದನ್ನು ಡಯಾಸ್ ಅವ್ರ ಕುಟುಂಬದವರೇ ಮಾಡ್ತಾ ಇರೋದು ಅಂತೇಳಿ. ನಮಗೆ ಡಯಾಸ್ ಅವ್ರ ಕುಟುಂಬದವರಾಗಲಿ ಅವ್ರ ಮೇಲಾಗಲಿ ಅಥವಾ ಇನ್ಯಾರೇ ಮೇಲಾಗಲಿ ನಮಗೇನು ಬೇಸರನೂ ಇಲ್ಲ ಅಥವಾ ನಮ್ಗೆ ವಿರೋಧನೂ ಇಲ್ಲ. ಅವತ್ತಿನ ದಿನ ಡಯಾಸ್ ಅವರು ದೊಡ್ಡ ಮನಸ್ಸು ಮಾಡಿ ಅವ್ರು ಲೇಔಟ್ ಮಾಡ್ತೀವಿ ಅಂತಂದಾಗ ಕೊಪ್ಪದ ಇದೇ ಥರ ಕೊಪ್ಪದ ನಾಗರಿಕರು ವಿರೋಧ ಮಾಡಿದಾಗ ಅವತ್ತು ನಾನು ಲೇಔಟ್ ಮಾಡಲ್ಲ ಅಂಥೇಳಿ ಅದಕ್ಕೆ ಅಕೇಶ ಹಾಕಿದರು. ಯಾಕೆಂದರೆ ಕೊಪ್ಪ ನಗರಕ್ಕೆ ನಾವು ನಮ್ಮದೊಂದು ಕೊಡುಗೆ ಬೇಕು ಅಂತೇಳಿ ಹೇಳಿದರು. ನಾವು ಅದನ್ನು ಒಪ್ಕೊತೇವೆ. ಆದರೆ ಇವತ್ತು ಅವರು ಡಯಾಸ್ ಅವ್ರ ಕುಟುಂಬದವರೇ ಮಾಡ್ತಿರೋದು ಅಂತ ಹೇಳಿದರು. ಅದ್ರ ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಹೇಳ್ದ, ನಾವೇ ಮಾಡ್ತಿರೋದು ಆ ಲೇಔಟ್ನಂತ. ಭಾಷಣದಲ್ಲಿ ಪ್ರಥಮವಾಗಿ ಏನು ಹೇಳಿದೆ ನಾನು, ಅಸಾದಿ ಅವನು ಹೇಳಿದೆ ಏನಂತ, ನಾವು ಮಾಡ್ತಿರೋದು ನಮಗೇನು ಸಂಬಂಧನೇ ಇಲ್ಲ ಲೇಔಟು, ಆ ಲೇಔಟ್ ಏನಿದ್ರು ಡಯಾಸ್ ಅವ್ರ ಕುಟುಂಬದವ್ರು ಮಾಡ್ತಿರೋದು ಅಂತ ಹೇಳ್ದೆ. ಮಧ್ಯದಲ್ಲಿ ಇನ್ನೊಬ್ಬರು ಮಾತಾಡಿ ನಾವೇ ಮಾಡ್ತಿರೋದು ಆ ಲೇಔಟು, ನಾವು ಹಾಗಾದ್ರೆ ಮಾಡಬಾರ್ದಾ ಹಾಗೆ ಅಂತ ಕೇಳಿದರು. ಮಧ್ಯದಲ್ಲಿ ಇನ್ನೂ ಒಂದಷ್ಟು ಅಂದರು, ನಮಗೂ ಒಂದಷ್ಟು ಜನರಿಗೆ ಏನು SR ರೇಟ್ನಲ್ಲಿ ಸೈಟ್ ಕೊಡಿ ಅಂತ ಕೇಳಿದರು ಅಂತ. ಬಟ್ ಯಾರು ಕೇಳಿದರು ಅಂತೇಳಿ ಪಬ್ಲಿಕ್ಕಾಗಿ ಹೇಳಿ, ಏನು ತಪ್ಪಿಲ್ಲ. ಆಮೇಲೆ ಭಾರತೀಯ ಜನತಾ ಪಾರ್ಟಿ ಈ ಬ್ಲ್ಯಾಕ್ ಮೇಲ್ಗೆಲ್ಲ ಯಾವ ಕಾರಣಕ್ಕೂ ಹೆದರಲ್ಲ. ಕೊಪ್ಪ ಪಟ್ಟಣದ ಜನರ ಜೊತೆಗೆ ಸದಾ ನಿಲ್ಲುತ್ತೆ, ಅದರಲ್ಲಿ ಯಾವ ಕಾರಣಕ್ಕೂ ಯೋಚನೆ ಇಲ್ಲ. ನಾವು ಅವತ್ತಿನ ದಿನವೂ ಕೂಡ ಶಾಸಕರನ್ನ ಒತ್ತಾಯಪಡಿಸಿದ್ವಿ, ಇವತ್ತು ಶಾಸಕರನ್ನ ಒತ್ತಾಯಪಡಿಸ್ತಿದ್ವಿ. ಶಾಸಕರು ನಿಜವಾಗ್ಲೂ ನಿಮಗೆ ಶೃಂಗೇರಿ ಕ್ಷೇತ್ರದ ಜನರ ಬಗ್ಗೆ ಕಾಳಜಿ ಇದ್ದರೆ ಈ ತಕ್ಷಣಕ್ಕೆ ಆ ಲೇಔಟ್ ಕಾಮಗಾರಿಗಳನ್ನ ನಿಲ್ಲಿಸಿ ಅಂತ ಕೇಳ್ತಿದ್ವಿ. ಯಾಕೆಂದರೆ ಬರೀ ಕೊಪ್ಪ ಪಟ್ಟಣದವ್ರು ಮಾತ್ರ ನೀರು ಕುಡಿತಾ ಇಲ್ಲ, ಕೊಪ್ಪ ಪಟ್ಟಣಕ್ಕೆ ಬಂದು ಹೋಗುವಂಥ ದಿನ ಒಂದು 10,000 ಜನ ಕೊಪ್ಪ ಪಟ್ಟಣಕ್ಕೆ ಬಂದು ಹೋಗುವಂಥವ್ರು ಕೂಡ ಆ ನೀರನ್ನು ದೈನಂದಿನವಾಗಿ ಉಪಯೋಗಿಸ್ತಾರೆ, ನಾವು ಸೇರಿದಂತೆ. ಹಾಗಾಗಿ ಮಲಿನ ಆಗಬಾರ್ದು ಅಂತ ಯಾವತ್ತೂ ಲೇಔಟ್ ಆಗಬೇಕಾದ್ರೆ ನೀರು ಮಲಿನ ಆಗಲ್ಲ. ಹಿಂದಿನ ಬಾರಿ ನೀವು ಎಲ್ಲ ಆ ಮರಗಳನ್ನೆಲ್ಲ ಕಡಿದು ಒಂದಷ್ಟು ಸಮತಟ್ಟು ಮಾಡಿದಾಗ ಮಳೆ ಬಂದಾಗ ಆ ನೀರೆಲ್ಲ ಒಂದಷ್ಟು ಬಹುತೇಕ ನೀರು ಕೆರೆ ಜಾಕ್ವೆಲಿಗೆ ಸೇರ್ತು. ಅದರದ್ದು ವೀಡಿಯೋ ಕೂಡ ಇಲ್ಲಿ ನಮ್ಮ ಪಟ್ಟಣ ಪಂಚಾಯತಿ ಆವತ್ತಿನ ಅಧ್ಯಕ್ಷರಾದ ಇದಿನಬ್ಬರು ಇಲ್ಲಿದ್ದಾರೆ, ಕೊಡ್ತಾರೆ, ಅದನ್ನು ಕೂಡ ನೋಡಿ. ಸೇರಿದೆ, ಆ ಸೇರಿದೆ ಅನ್ನೋಕ್ಕೆ ಏನು ಕೂಡ ನಾವು ಹೇಳ್ತಿಲ್ಲ. ಈಗ ಮತ್ತೇನಾದರೆ ಮತ್ತೆ ಅಲ್ಲಿ ಏನೋ ಒಂದು ಪೂರ್ವವಾಗಿ ಈಗ ಲೇಔಟ್ ಮಾಡ್ಬೇಕಾದ್ರೆ ಆಗಬೇಕಾದಂಥ ಮುಂಜಾಗ್ರತಾ ಕ್ರಮಗಳೇ ಇಲ್ಲ. ಈಗ ಲೇಔಟ್ ಮಾಡಿದವ್ರದ್ದು ಏನು ಕಾರ್ಯಕ್ರಮ ಅಂತಂದರೆ, ಅವ್ರು ಲೇಔಟ್ ಮಾಡಿ ಮನೆಗಳನ್ನ ಇದನ್ನು ಲೇಔಟ್ ಮಾಡಿ ಮನೆಗಳನ್ನೆಲ್ಲ ಸೈಟ್ಗಳನ್ನೆಲ್ಲ ಮಾರಾಟ ಮಾಡಿ ಹೋಗ್ಬಿಡ್ತಾರೆ. ಅವ್ರ ಕೆಲಸ ಮುಗೀತಲ್ಲಿಗೆ, ಅವ್ರದ್ದೇನು ಕಾರ್ಯಕ್ರಮ ಇಲ್ಲ. ಆ ನಂತರದಲ್ಲಿ ಮತ್ತೆ ವಾಪಸ್ ಪಟ್ಟಣ ಪಂಚಾಯತಿಯವರು ಬರಬೇಕು ಅದನ್ನು ನಿರ್ವಹಣೆ ಮಾಡಲಿಕ್ಕೆ. ಆ ನೀರು ಮಲಿನ ನೀರು ಬಂದರೆ ಅದನ್ನು ತಡೆಯೋಕ್ಕೆ ಹೆಂಗಾಗುತ್ತೆ? ನಾನು ಕೇಳೋದಿಷ್ಟೇ, ಅದಕ್ಕೆ ಎಷ್ಟಾಗುತ್ತೆ ಏನು ಗೊತ್ತಿಲ್ಲ. ಬೇಕಾದ್ರೆ ಅವ್ರು ಅಡಿಕೆ ತೋಟ ಮಾಡ್ತಾರೋ ಅಥವಾ ಒಂದು ಮನೆ ಮಾಡ್ಕೊಂಡು ಮಾಡ್ತಾರೋ ಗೊತ್ತಿಲ್ಲ ನಮಗೆ. ಆದರೆ ಲೇಔಟ್ ನಿರ್ಮಾಣ ಆಗಿದ್ದರಿಂದ ಮನೆಗಳಾಗಬಾರ್ದಲ್ಲಿ. ಆದರೆ ಅದರಿಂದ ತುಂಬ ಸಮಸ್ಯೆಗಳು ಪಟ್ಟಣದ ಜನರಿಗೆ ನಮ್ಮೆಲ್ಲರಿಗೂ ಆಗ್ತದೆ. ಹಾಗಾಗಿ ಅದು ಆಗಬಾರ್ದು ಅಂತೇಳಿ ನಮ್ಮೆಲ್ಲರ ಉದ್ದೇಶ ಇದೆ. ಮಧ್ಯದಲ್ಲಿ ಮಾತಾಡ್ತಿರ್ಬೇಕಾದ್ರೆ ಅದೇ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಆ ಮನುಷ್ಯನ ಹೆಸರು ಹೇಳಲ್ಲ ನಾನು, ಅಧ್ಯಕ್ಷರು ಮಾತಾಡ್ತಾ ಹೇಳಿದರು, ಇಲ್ಲಿ ಲೇಔಟ್ ಕಾಮಗಾರಿ ನಿಲ್ಲಿಸಿ ನಿಲ್ಲಿಸಿ ಅಂತ ಹೇಳಿದರು ಜೀವರಾಜ್ ಅವರು, ಅಲ್ಲಿ ಅವ್ರದ್ದು ಕೆರೆನ ನುಂಗ್ಬಿಟ್ಟಿದ್ದಾರೆ ಅಂತ. ಅದನ್ನು ನಾನು ಈ ಹಿಂದೆ ಒಂದು ಸರಿ ಪತ್ರಿಕಾಗೋಷ್ಠಿ ಮಾಡ್ಬೇಕಾದ್ರೆ ಅದು ಸಂಪೂರ್ಣ ದಾಖಲೆ ಇಟ್ಟು ಹೇಳಿದ್ದೆ. ಜೀವರಾಜ್ ಅವರು ಆ ಲೇಔಟ್ ಹಿಂದೆ ಏನು NR.